ಜೊತೆಗೆ ಮೊದಲಿಂದನೂ ಕೂಡ ಅಂಬೇಡ್ಕರ್ ಅವ್ರಿಗೆ ವಿರೋಧಿಯಾಗಿದ್ದಂಥ ಪಕ್ಷ ಯಾವ್ದಾದ್ರು ಈ ದೇಶದಲ್ಲಿದ್ರೆ ಅದು ಕಾಂಗ್ರೆಸ್ ಪಕ್ಷ. ಅವ್ರಿಗೆ ಚುನಾವಣೆ ಸಂದರ್ಭನೋ, ಸಂವಿಧಾನ ಬರೆಯುವಂಥ ಸಂದರ್ಭ, ಎಲ್ಲ ಸಂದರ್ಭದಲ್ಲೂ ಅವ್ರಿಗೆ ತೊಂದರೆ ಕೊಟ್ಟಿರ್ತಕ್ಕಂಥದ್ದನ್ನೇ ಇತಿಹಾಸದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಪುಸ್ತಕದಲ್ಲಿ, ಭಾಷಣದಲ್ಲಿ ಹೇಳ್ಕೊಂಡು ಹೋಗ್ತಾರೆ. ನನ್ನ ಸಮಾಜ ಯಾವತ್ತೂ ಕೂಡ ಕಾಂಗ್ರೆಸ್ಸನ್ನು ನಂಬಬೇಡಿ, ನಂಬಿ ಮೋಸ ಹೋಗ್ಬೇಡಿ ಅಂತಕ್ಕಂಥ ಮಾತನ್ನು ಬಾಬಾ ಸಾಹೇಬ್ರು ಹೇಳ್ಕೊಂಡೇ ಬಂದಿದ್ದಾರೆ. ಆ ಕೆಲಸವನ್ನು DK Shivakumar ಸಮೇತವಾಗಿ ಇವತ್ತು ಇಂದಿರಾ ಗಾಂಧಿ ಸಮೇತವಾಗಿ ಮಾಡ್ತಾ ಇದ್ದಾರೆ. ಇಂದಿರಾ ಗಾಂಧಿ ಏನು ಮಾಡಿದ್ರು? 1975ರಲ್ಲಿ ಎಮರ್ಜೆನ್ಸಿ ಡಿಕ್ಲೇರ್ ಮಾಡಿದ್ರು. ಎಮರ್ಜೆನ್ಸಿ ಡಿಕ್ಲೇರ್ ಮಾಡಿದಂಥ ಇಂದಿರಾ ಗಾಂಧಿ ಸಂವಿಧಾನಕ್ಕೆ ಗೌರವ ಕೊಟ್ರಾ? ಈ ಕಾನ್ಸ್ಟಿಟ್ಯೂಷನ್ನ ಸಸ್ಪೆಂಡ್ ಮಾಡಿದ್ರು. 6 ವರ್ಷ ಪ್ರಧಾನಮಂತ್ರಿ ಆಗ್ಲಿಕ್ಕೆ ಮಾಡಿದ್ರು. 6 ವರ್ಷ ಇತ್ತ ಸಂವಿಧಾನದಲ್ಲಿ? ಆ ಸಂವಿಧಾನನೇ ಸಸ್ಪೆಂಡ್ ಮಾಡೋ ರೀತಿ ಮಾಡಿ ಅವ್ರು 6 ವರ್ಷ ಎಮರ್ಜೆನ್ಸಿ ಡಿಕ್ಲೇರ್ ಮಾಡಿದಂಥ ಪ್ರಪ್ರಥಮವಾದಂಥ ಸಂವಿಧಾನ ವಿರೋಧಿ ಕೆಲಸ ಮಾಡಿರ್ತಕ್ಕಂಥ, ಕಾನೂನು ವಿರೋಧಿ ಕೆಲಸ ಮಾಡಿದಂಥವ್ರು ಶ್ರೀಮತಿ ಇಂದಿರಾ ಗಾಂಧಿಯವರು ಅಂತಕ್ಕಂಥ ಇತಿಹಾಸವನ್ನು ಕಾಂಗ್ರೆಸ್ನವ್ರಿಗೆ ಮತ್ತೆ ಮತ್ತೆ ನಾವೆಲ್ಲ ನಿಮ್ಗೇನಾರ ಜ್ಞಾಪಿಸ್ಬೇಕಾ ಸ್ವಾಮಿ DK Shivakumar ಸ್ವಾಮಿ ಸಾಹೇಬ್ರೆ? ಈ ದೇಶದಲ್ಲಿ ನೀವೇನಾದ್ರೂ ಇವತ್ತು ರಾಜ್ಯದಲ್ಲಿ ಉಪಮುಖ್ಯಮಂತ್ರಿ ಆಗಿದ್ದೀರಿ, ದೇಶದಲ್ಲಿ ಗುರುತಿಸ್ಕೊಂಡಿದ್ದೀರಿ ಅಂದರೆ ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನನೇ ಮೂಲ ಕಾರಣ ಅಂತಕ್ಕಂಥದ್ದನ್ನ ಇವತ್ತು ನೀವು ಅರ್ಥ ಮಾಡ್ಕೋಬೇಕಾಗಿದೆ. ಯಾವತ್ತು ಮನುಸ್ಮೃತಿಯಿಂದ ಪ್ರಜಾಪ್ರಭುತ್ವ ವ್ಯವಸ್ಥೆ ಸಂವಿಧಾನ ಬಂತು, ಅವತ್ತು DK Shivakumar ಈ ದೇಶದಲ್ಲಿ, ರಾಜ್ಯದಲ್ಲಿ ಶೂದ್ರ ವರ್ಗದಲ್ಲಿ ಹುಟ್ಟಿದ್ರು ಕೂಡ ಇವತ್ತು ಅತ್ಯುನ್ನತವಾದಂಥ ಹುದ್ದೆ ಅಲಂಕರಿಸಿದ್ರೆ ಅದಕ್ಕೆ ಇವತ್ತು ಸಂವಿಧಾನ ಕಾರಣ ಅನ್ನೋದನ್ನ ಸನ್ಮಾನ್ಯ DK Shivakumar ಅವರು ಅರ್ಥ ಮಾಡ್ಕೋಬೇಕು. ಇಂದಿರಾ ಗಾಂಧಿ ಅವರೇನು ಎಮರ್ಜೆನ್ಸಿಯನ್ನು ಡಿಕ್ಲೇರ್ ಮಾಡಿದ್ರು, ಇವತ್ತು 99 ಬಾರಿ ಈ ದೇಶದಲ್ಲಿ ಸ್ವತಂತ್ರ ಭಾರತದಲ್ಲಿ ಸ್ವತಂತ್ರ ಬಂದು 78-79 ವರ್ಷ ಇತಿಹಾಸದಲ್ಲಿ ಯಾರಪ್ಪ 98 ಬಾರಿ ಸಂವಿಧಾನವನ್ನು ತಿದ್ದಿರೋರು? VP Singh ತಿದ್ದಿದಾರ? ಮೊರಾರ್ಜಿ ದೇಸಾಯಿ ತಿದ್ದಿದ್ರ? ಯಾರು ತಿದ್ದಿದ್ದಾರೆ?